ಬೆಂಗಳೂರಿನ ಹೃದಯ ಭಾಗದಲ್ಲಿ ಅಪರೂಪದ ಹಾವೊಂದು ಕಾಣಿಸಿಕೊಂಡಿದೆ. ಅಂದ್ರೆ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಪಕ್ಕದಲ್ಲಿ ಈ ಅಪರೂಪದ ಎರಡು ತಲೆಯ ಹಾವು ಕಾಣಿಸಿಕೊಂಡಿದೆ. ಅತಿ ಹೆಚ್ಚು ಕಳ್ಳ ಸಾಗಾಣಿಕೆಯ ಪಟ್ಟಿಯಲ್ಲಿ ಈ ಎರಡು ತಲೆಯ ಹಾವು ಕೂಡ ಇರುವಂಥದ್ದು. ಅಂದ್ರೆ ಈ ಹಾವು ಅದೃಷ್ಟ ಅಂತ ನಂಬಿಕೆ ಕೂಡ ಇದೆ, ಹಾಗೆ ಕಳ್ಳ ಸಾಗಾಣಿಕೆ ಕೂಡ ನಡೆಯುತ್ತದೆ. ಇಂತಹ ಹಾವು ಬೆಂಗಳೂರಿನ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಪಕ್ಕದಲ್ಲಿ ಆಟೋ ಡ್ರೈವರ್ ಕಣ್ಣಿಗೆ ಕಾಣಿಸಿಕೊಂಡಿದೆ. ಇನ್ನು ಹಾವನ್ನ ಕಂಡ ತಕ್ಷಣ ಆಟೋ ಚಾಲಕರಿಂದ ರಕ್ಷಣೆ ಮಾಡುವಂತೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ವನ್ಯಜೀವಿ ಸಂರಕ್ಷಕರು ಮತ್ತು ಪ್ರಾಣಿ ಕಲ್ಯಾಣ ಪರಿಪಾಲಕರಿಗೆ ಆಟೋ ಚಾಲಕರು ಮಾಹಿತಿಯನ್ನ ಕೂಡ ತಿಳಿಸಿ ಹಾವನ್ನ ರಕ್ಷಣೆ ಮಾಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಾನಿಲ್ಲಿ ಆಟೋ ಓಡಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ಗೂಡ್ಸ್ ರೋಡಲ್ಲಿ ಇಲ್ಲಿ ನಮ್ಮ ರೈಲ್ವೆ ಪಾರ್ಸಲ್ ಆಫೀಸ್ ಇದೆ. ಆ ರೈಲ್ವೆ ಪಾರ್ಸಲ್ ಆಫೀಸ್ ಹತ್ರ ಒಂದು ಈ ಎರಡು ತಲೆ ಹಾವು, ಅದು ಬಹಳ ಅಪರೂಪಕ್ಕೆ ಕಾಣಿಸ್ಕೊಳ್ಳುವಂಥ ಹಾವು. ಅದು ಯಾರೋ ಬಹುಶಃ ಅದನ್ನು ಸ್ಮಗ್ಲಿಂಗ್ ಮಾಡೋ ಒಂದು ಕಾರಣಾಂತರದಿಂದ ಇರ್ಬೋದೇನೋ ಗೊತ್ತಿಲ್ಲ. ಅದು ಸ್ಮಗ್ಲಿಂಗ್ ಮಾಡೋಕೆ ಹೋಗಿ ಬೈ ಚಾನ್ಸ್ ಮಿಸ್ ಆಗಿ ಅದನ್ನ ಯಾರೋ ಸಿಗಾಕೊಳ್ತೀವಿ ಭಯದಿಂದ ಏನು ಮಾಡಿದ್ರೆ ಇಲ್ಲೊಂದು ಅರಳಿ ಮರ ಇದೆ ನೋಡಿ, ಈ ಅರಳಿ ಮರದ ಕೆಳಗಡೆ ಹಾಕ್ಬಿಟ್ಟಿದ್ದಾರೆ. ನಾವು ಆಟೋ ಚಾಲನೆ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಯಾರೋ ಒಂದು ದಾರಿ ಹೋಗ್ರು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ಮತ್ತೆ ನಾನು ಏನಿರ್ಬೋದು ಅಂತ ನಾನು ಆಟೋ ಮುಂದೆ ನಿಲ್ಲಿಸಿ ಮತ್ತೆ ಬಂದು ನೋಡಿದೆ. ಬಂದು ನೋಡಿದಾಗ ಇದು ಎರಡು ತಲೆ ಹಾವು. ಎರಡು ತಲೆ ಅಂದ್ರೆ ಬಹಳ ಅಪರೂಪದ ಜೀವಿ ಇದು. ಎಲ್ಲೂ ಯಾರ ಕಣ್ಣಿಗೂ ಕಾಣಸಿಗಲ್ಲ ಇದು ಅಂತ ಬಹಳ ಅಪರೂಪಕ್ಕೆ ಕಾಣಿಸೋದು ಇದು ಅಂತ ಹಾವು. ನನಗೆ ನೋಡಿ ಆಶ್ಚರ್ಯ ಆಗೋಯ್ತು. ಈಗ ಇದು ಬಹಳ ಈ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.